ಎಕನಾಮಿಕ್ಸ್ ಇದು ಗ್ರೀಕ್ ಭಾಷೆಯಿಂದ ಬಂದಿದೆ ಅಂತ ಹೇಳ್ಬೋದು. ಗ್ರೀಕ್ ಭಾಷೆಯಲ್ಲಿ ಇದು ಒಕೊನೊಮಿ ಅಂತ ಕರೀತಾರೆ. ಮತ್ತು ಓಕಸ್ ಅಂದರೆ ಮನೆ ಅಥವಾ ಕುಟುಂಬ ಅಂತ ಹೇಳ್ಬೋದು. ಮತ್ತು ನೋಮಾಸ್ ಅಂದರೆ ನಿರ್ವಹಣೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಕೂತ್ಕೊಂಡು ನಿರ್ವಹಣೆ ಮಾಡೋದು ಅಥವಾ ಕುಟುಂಬ ನಿರ್ವಹಣೆ ಮಾಡೋದು ಅಂತ ಅರ್ಥ. ಅರ್ಥಶಾಸ್ತ್ರ ಪ್ರಾಚೀನ ಗ್ರೀಕ್ ಭಾಷೆಯ ಒಕೊನೋಮಿ ಅನ್ನೋ ಪದದಿಂದ ಬಂದಿದೆ. ಓಕೆ, ಇದು ಓಕಸ್ ಅಥವಾ ನಿಮೋಸ್ ಅನ್ನೋ ಪದನ ಸಂಯೋಜಿತವಾಗಿದೆ. ಸಂಯೋಜಿತ ಮೀನ್ಸ್ ಕೂಡಿಕೊಂಡು ಅಂತ ಹೇಳ್ಬೋದು. ಓಕಸ್ ಅಂದರೆ ಕುಟುಂಬ, ಓಕಸ್ ಅಂದರೆ ಕುಟುಂಬ ಅಥವಾ ನೋಮಾಸ್ ಅಂದರೆ ನಿರ್ವಹಣೆ ಅಂತ ಅರ್ಥ. ಇಷ್ಟು ಅರ್ಥಶಾಸ್ತ್ರ ಅರ್ಥ. ಅರ್ಥಶಾಸ್ತ್ರ ಡಿಫೆನ್ಸ್ ಅಲ್ಲ, ಅದರ ಅರ್ಥ ಬೇಕಲ್ಲ. ಅರ್ಥಶಾಸ್ತ್ರ ಪ್ರಚಲಿತ ಆರ್ಥಿಕ ವಿನ್ಯಾಸಗಳ ಬಗ್ಗೆ ನಿರೂಪಿಸುವ ಒಂದು ಸಾಮಾಜಿಕ ವಿಜ್ಞಾನ ಅಂತ ಹೇಳ್ಬೋದು. ಅರ್ಥಶಾಸ್ತ್ರ ಸರಕು ಮತ್ತು ಸೇವೆಗಳ ಉತ್ಪಾದನೆ, ಸರಕು ಮತ್ತು ಸೇವೆಗಳ ಉತ್ಪಾದನೆ ಮಾಡೋದು, ಹಂಚಿಕೆ ಮಾಡೋದು ಮತ್ತು ಬಳಕೆಗಳನ್ನು ಅಧ್ಯಯನ, ಬಳಕೆ ಹೆಂಗೆ ಬಳಕೆ ಮಾಡ್ಕೋದು, ಹೆಂಗೆ ಯೂಸ್ ಮಾಡ್ಕೋಬೇಕು ಒಂದು ಸಂಕ್ಷಿಪ್ತವಾಗಿ ತಿಳಿಸುವ ಒಂದು ಸಮಾಜ ವಿಜ್ಞಾನ ಆಗಿದೆ ಅಂತ ಹೇಳ್ಬೋದು. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದ ಬಗ್ಗೆ ಪದಗಳು ಮೊದಲ ಬಾರಿಗೆ ಬಳಸುವುದು ಯಾರು? Ragnar Frisch. Very important. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದರು ರಾಗ್ನರ್ ಫ್ರಿಸ್. ಫ್ರಿಸ್ ಇವರು ಹತ್ತೊಂಬತ್ತು ಮೂವತ್ತ್ಮೂರರಲ್ಲಿ ಹೇಳಿದ್ರು ಅಂತ ಹೇಳ್ಬೋದು. ಇಷ್ಟು ಹತ್ತೊಂಬತ್ತು ಅರವತ್ತೊಂಬತ್ತರಲ್ಲಿ ಅರ್ಥಶಾಸ್ತ್ರ ವಿಷಯದಲ್ಲಿ ಮೊದಲ ಬಾರಿಗೆ ಜಾಂಟಿ ಜಾನ್ ಟಿನ್ಬರ್ಜೆನ್ ಅವರೊಂದಿಗೆ ನೊಬೆಲ್ ಪ್ರಶಸ್ತಿ ಪಡೆದುಕೊಂಡರು ಅಂತ ಹೇಳ್ಬೋದು. ಆಧುನಿಕ ಅರ್ಥಶಾಸ್ತ್ರ ಆಧುನಿಕ ಅರ್ಥಶಾಸ್ತ್ರ ಪಿತಾಮಹ ಯಾರು? ಆಡಮ್ ಸ್ಮಿತ್ ಅವರು. ಆಡಮ್ ಸ್ಮಿತ್ ಅವರು ಮೂಲತಃ ಸ್ಕಾಟ್ಲೆಂಡ್ ದೇಶದವರು. ಅವರು ಸಂಪತ್ತಿನ ವ್ಯಾಕರಣದ ಬಗ್ಗೆ ಪ್ರತಿಪಾದಕರು, ಸಂಪತ್ತಿನ ವ್ಯಾಖ್ಯಾನದ ಬಗ್ಗೆ ಅವರು ಪ್ರತಿಪಾದಕರಾಗಿದ್ದಾರೆ ಅಂತ ಹೇಳ್ಬೋದು. ಅವರು ಮುಖ್ಯವಾಗಿ ಕೃತಿ, ಆಡಮ್ ಸ್ಮಿತ್ ಅವ್ರ ಮುಖ್ಯ ಕೃತಿಗಳು ಯಾವಂದರೆ An Inquiry into the Nature and Causes the of the Wealth of Nation, the Theory of Moral Sentiment ಅವರ ಕೃತಿಯಾಗಿತ್ತು ಅಂತ ಹೇಳ್ಬೋದು. ಬಂಡವಾಳಶಾಹಿ ಅಥವಾ ಆಧುನಿಕ ಅರ್ಥಶಾಸ್ತ್ರ, ಕ್ರಮಿಕ ವಿಭಜನೆ, ಮಾರುಕಟ್ಟೆ, ಅಗೋಚರ ಹಸ್ತ, ತೆರಿಗೆ ತತ್ವಗಳು, ಆಧುನಿಕ ಮುಕ್ತ ಮಾರುಕಟ್ಟೆ ಎಂಬ ಪರಿಕಲ್ಪನೆ ಕೊಡುಗೆ ನೀಡಿದ ಅಂತ ಹೇಳ್ಬೋದು. ಅರ್ಥಶಾಸ್ತ್ರ ವ್ಯಾಖ್ಯಾನ, ಅರ್ಥಶಾಸ್ತ್ರಜ್ಞರು, ಪ್ರಸಿದ್ಧ ಗ್ರಂಥ, ವರ್ಷ, ಅಧ್ಯಯನ ವಸ್ತು.